ಅಗೆದು ನೋಡಿದಾಗ ಒಂದು ಸ್ಥಳವನ್ನು ಹೊರತುಪಡಿಸಿ ಉಳಿದಿರೆಲ್ಲ ಸ್ಥಳಗಳಲ್ಲಿ ಏನೂ ಸಿಕ್ಕಿಲ್ಲ. ಈಗ ವೈದ್ಯಕೀಯ ವಿದ್ಯಾರ್ಥಿನಿ ಅನನ್ಯ ಭಟ್ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡನೇ ದಿನದ ವಿಚಾರಣೆಗೆ ಸುಜಾತಾ ಭಟ್ ಹಾಜರಾಗಿದ್ದರು. ಬೆಳ್ತಂಗಡಿ ಎಸ್ I T ಕಚೇರಿಗೆ ಸುಜಾತಾ ಭಟ್ ಬಂದಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿಯಲ್ಲಿರುವಂಥ ಎಸ್ I T ಕಚೇರಿ ಅದು. ವಕೀಲರ ಜೊತೆ ಆಗಮಿಸಿ ವಿಚಾರಣೆಗೆ ಹಾಜರಾಗಿದ್ದಾರೆ. ತನಿಖಾಧಿಕಾರಿ ಗುಣಪಾಲ್ ಅವರಿಂದ ವಿಚಾರಣೆ ನಡೀತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾ ಹೋಗ್ತಾರೆ. ಆದಿತ್ಯ, ಈಗ ಅನನ್ಯ ಭಟ್ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಾಜರಾಗಿದ್ರು ನಿಜ, ಆ ತನಿಖೆ ಎಲ್ಲಿವರೆಗೆ ಬಂದಿದೆ ಅಂತ ಹೇಳಿ ಈಗ ಮುಕ್ತಾಯವಾಗಿದೆಯಾ ಅಥವಾ ಇವತ್ತು ನಾಳೆ ಇನ್ನು ಕೆಲ ದಿನಗಳ ಕಾಲ ಆಕೆಯನ್ನ ಮತ್ತೆ ಮತ್ತೆ ಎಸ್ I T ಕಚೇರಿಗೆ ಬರಲಿಕ್ಕೆ ಹೇಳುವಂತ ಸಾಧ್ಯತೆಗಳಿದೆ? ಏನ್ ರೀಸೆಂಟ್ ಅಪ್ಡೇಟ್ಸ್ ಏನ್ ಸಿಗ್ತಾ ಇದೆ ಈ ಕೇಸ್ನಲ್ಲಿ?
ದಶರಥ್, ಹೌದು, ಬಹಳ ರೋಚಕತೆಯನ್ನು ಸೃಷ್ಟಿ ಮಾಡಿದಂತಹ ಅನನ್ಯ ಭಟ್ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸುಜಾತಾ ಭಟ್ ಅವರು ಈ ಹಿಂದೆ ಸಾಕಷ್ಟು ಗೊಂದಲಕಾರಿ ಹೇಳಿಕೆಯನ್ನ ನೀಡಿ ಸಾರ್ವಜನಿಕರಲ್ಲಿ ಸಾಕಷ್ಟು ಗೊಂದಲವನ್ನ ನಿರ್ಮಾಣ ಮಾಡಿದ್ರು. ಎಲ್ಲವನ್ನ ಸೈಲೆಂಟ್ ಆಗಿ ಅಬ್ಸರ್ವ್ ಮಾಡ್ತಾ ಇದ್ದಂತ ಎಸ್ I T ಅಧಿಕಾರಿಗಳು ಈ ಪ್ರಕರಣ ಅವರ ಹೆಗ್ಗಲಿಗೆ ಬಿದ್ದ ಬಳಿಕ ಸ್ವಲ್ಪ ಸಮಯ ತೆಗೆದುಕೊಂಡಿದ್ರು. ಅನನ್ಯ ಭಟ್ ಪ್ರಕರಣ ತನಿಖೆಗೆ ಸುಜಾತಾ ಭಟ್ ಅವರನ್ನ ಕರೆಯುವ ಮುನ್ನವೇ ಅವರು ಯಾವೆಲ್ಲ ಜಾಗಗಳನ್ನ ಉಲ್ಲೇಖ ಮಾಡಿದ್ರು ಅಂದ್ರೆ ಆಕೆ ವಿದ್ಯಾಭ್ಯಾಸ ಮಾಡಿದಂತಹ ಜಾಗ, ಆತ ಆಕೆ ನಾಪತ್ತೆಯಾದಂತಹ ಜಾಗ, ಆಕೆ ಇದ್ದಂತಹ ಜಾಗ, ಈ ಎಲ್ಲಾ ಜಾಗಗಳಿಗೂ ಹೋಗಿ ಆತೆ ಆಕೆ ಇರುವಿಕೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಪಡೆದುಕೊಂಡು ಬಂದಿದ್ರು. ಆ ಬಳಿಕ ಡಿಜಿ ಐಜಿಪಿ ಅವರು ಈ ಪ್ರಕರಣವನ್ನ ಎಸ್ I ಟಿಗೆ ಅಧಿಕೃತವಾಗಿ ಹಸ್ತಾಂತರ ಮಾಡಿದ್ರು. ಎಸ್ I ಟಿಗೆ ಹಸ್ತಾಂತರ ಮಾಡಿ ಎಸ್ I T ಅವರು ಸುಜಾತಾ ಭಟ್ ಅವರಿಗೆ ಆಗಸ್ಟ್ ಇಪ್ಪತ್ತ ಎರಡಕ್ಕೆ ಬಂದು ತನಿಖೆಗೆ ಹಾಜರಾಗಬೇಕು ಅನ್ನುವಂತ ರೀತಿಯಲ್ಲಿ ನೋಟಿಸ್ ಕೂಡ ನೀಡಿದ್ರು. ಆದ್ರೆ ಅದೇ ದಿನ ಈ ಪ್ರಕರಣ ಒಂದು ಮಹತ್ವದ ತಿರುವನ್ನ ಪಡೆದುಕೊಳ್ಳುತ್ತೆ. ಅವರೊಂದು ಯೂಟ್ಯೂಬ್ ಸಂದರ್ಶನದಲ್ಲಿ ನನಗೆ ಅನನ್ಯ ಭಟ್ ಅನ್ನುವಂತಹ ಮಗಳೇ ಇಲ್ಲ, ನಾನು ಹೇಳಿರುವಂತದ್ದೆಲ್ಲವೂ ಕೂಡ ಕಟ್ಟುಕತೆ, ನನ್ನ ವೈಯಕ್ತಿಕ ದ್ವೇಷವನ್ನ ಸಾಧಿಸೋದಕ್ಕೆ ನನಗೆ ಬೇರೆ ಯಾವುದು ಮಾರ್ಗಗಳು ಸಿಗ್ಲಿಲ್ಲ, ಆಸ್ತಿ ಜಮೀನಿನ ರಂಪಾಟದಿಂದ ನಾನು ಈ ತರ ಸುಳ್ಳು ಕಥೆಯನ್ನ ಹೇಳಿ ಹೇಳಿದೆ, ನಾನು ರಾಜ್ಯದ ಜನರ ಜನರ ಮುಂದೆ ಕ್ಷಮ ಕ್ಷಮೆಯನ್ನ ಕೂಡ ಯಾಚಿಸ್ತೀನಿ ಅನ್ನುವಂತ ರೀತಿಯಲ್ಲೆಲ್ಲ ಹೇಳಿದ್ರು. ಮತ್ತೆ ಅವರು ರಿವರ್ಸ್ ಹೊಡೆದಿದ್ರು. ಈ ಸಂದರ್ಭದಲ್ಲಿ ಎಸ್ I T notice ಆಗಿರುತ್ತೆ. ಗುಣಪಾಲ್, ತನಿಖಾಧಿಕಾರಿ ಗುಣಪಾಲ್ ಅವರು ಈ ಅನನ್ಯ ಭಟ್ ಪ್ರಕರಣಕ್ಕೆ ಸೊ ಅವರು ನೋಟಿಸ್ ಅನ್ನ ನೀಡಿರ್ತಾರೆ. ನೀವು ಬರೋದಾದ್ರೆ ಬನ್ನಿ, ಇಲ್ಲ ನಾವೇ ಬಂದು ಬೇಕಾದ್ರೆ ವಿಚಾರಣೆ ಮಾಡ್ತೀವಿ ಅನ್ನುವಂಥ ರೀತಿಯಲ್ಲೂ ಕೂಡ ಹೇಳಿರ್ತಾರೆ. ಆದ್ರೆ ಸುಜಾತಾ ಭಟ್ ಅವರು ನನಗೆ ಆರೋಗ್ಯದ ಸ್ವಲ್ಪ ಸಮಸ್ಯೆ ಇದೆ, ನಾನು ಒಂದಿಷ್ಟು ದಿನಗಳನ್ನ ಬಿಟ್ಟು ಅಂದ್ರೆ ಆಗಸ್ಟ್ ಇಪ್ಪತ್ತ ಒಂಬತ್ತಕ್ಕೆ ಬರ್ತೀನಿ ಅನ್ನುವಂಥ ರೀತಿಯ ಮಾಹಿತಿಯನ್ನ ನೀಡಿದ್ರು ಕೂಡ ನಿನ್ನೆ ಒಮ್ಮಿಂದ ಒಮ್ಮೆಗೆ ಅವರು ಎಸ್ I T ಕಚೇರಿಯಲ್ಲಿ ಪ್ರತ್ಯಕ್ಷ ಆಗಿದ್ರು. ಅದು ಕೂಡ ಬೆಳ್ಳಂ ಬೆಳಗ್ಗೆ ಐದು ಗಂಟೆಗೆ ಬಂದು ಇಲ್ಲಿ ತಮ್ಮ ವಕೀಲರೊಂದಿಗೆ ಹಾಜರಾಗಿದ್ರು. ಅಧಿಕಾರಿಗಳಿಗೂ ಕೂಡ ಒಂದು ಅರ್ಥದಲ್ಲಿ ಶಾಕ್ ಆಗಿತ್ತು. ಯಾಕಂದ್ರೆ ಅವರು ನಿನ್ನೆಯ ಪ್ಲಾನ್ ಬೇರೆನೆ ಮಾಡಿದ್ರು, ಮಹಜರು ಪ್ರಕ್ರಿಯೆ ಮತ್ತು ರೈಡ್ ಮಾಡುವಂತ ಪ್ಲಾನ್ ಮಾಡ್ಕೊಂಡಿದ್ರು. ಹಾಗಾಗಿ ಮಧ್ಯಾಹ್ನದವರೆಗೂ ಕೂಡ ಅವರ ತನಿಖೆ ಆಗಿರ್ಲಿಲ್ಲ. ಮಧ್ಯಾಹ್ನದ ಬಳಿಕ ತನಿಖಾಧಿಕಾರಿ ಗುಣಪಾಲ್ ಅವರು ಅವರನ್ನ ವಿಚಾರಣೆ ಮಾಡ್ತಾರೆ. ವಿಚಾರಣೆ ಮಾಡಿದ ಬಳಿಕ ತಡರಾತ್ರಿಯವರೆಗೂ ಕೂಡ ವಿಚಾರಣೆ ಆಗುತ್ತೆ. ಸುಮಾರು ಒಂಬತ್ತು ಗಂಟೆಯ ರಾತ್ರಿಯವರೆಗೂ ಕೂಡ ವಿಚಾರಣೆ ಆದ ಬಳಿಕ ಇವತ್ತು ಮತ್ತೆ ಹಾಜರಾಗಬೇಕು ಅಂತ ಹೇಳಿರ್ತಾರೆ. ಹಾಗಾಗಿ ಇವತ್ತು ಬೆಳಿಗ್ಗೆ ಸುಜಾತಾ ಭಟ್ ಅವರು ಮತ್ತೆ ತಮ್ಮ ವಕೀಲರೊಂದಿಗೆ ತನಿಖೆಗೆ ಹಾಜರಾಗಿದ್ದಾರೆ. ಸೊ ಇಲ್ಲೊಂದು ಕ್ಲಾರಿಟಿ ಸಿಗುತ್ತೆ, ಅಂದ್ರೆ ಅವರ ಈ ಪ್ರಕರಣ ನಿಜ ಅಥವಾ ಸುಳ್ಳು ಅನ್ನೋದು. ಇನ್ ಕೇಸ್ ಅದು ಸುಳ್ಳು ಅಂತ ಆಗಿದ್ರೆ ಚಿನ್ನಯ್ಯನಿಗೆ ಯಾವ ಪರಿಸ್ಥಿತಿ ಬಂತು ಅದೇ ಪರಿಸ್ಥಿತಿ ಸುಜಾತಾ ಭಟ್ಗೂ ಕೂಡ ಬರುವಂತ ಸಾಧ್ಯತೆ ಇದೆ. ಹಾಗಾಗಿ ಅವರ ಎಲ್ಲ ಆರೋಪಗಳನ್ನ, ಅವರ ಎಲ್ಲ ಅಳಲು ನೋವುಗಳನ್ನ ಕೂಡ ಎಸ್ I T ಅಧಿಕಾರಿಗಳು ಕೇಳ್ತಾ ಇದ್ದಾರೆ. ಇನ್ ಕೇಸ್ ಅವರು ಏನು ಮಾಧ್ಯಮಗಳ ಮುಂದೆ ಕನ್ಫೆಸ್ ಮಾಡ್ಕೊಂಡಿದ್ರು, ನಾನಿದು ಮಾಡಿರೋದು ಕಟ್ಟುಕತೆ ಅನ್ನೋದು, ಬಹುಶಃ ಅವರಿಗೂ ಕೂಡ ಅದು ಕಾನೂನಿನ ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆ. ನಿನ್ನೆ ಸಾಕಷ್ಟು ಮಾಹಿತಿಯನ್ನ ಅವರು ನೀಡಿದ್ದಾರೆ. ಪ್ರಮುಖವಾಗಿ ಅವರು ಹುಟ್ಟಿದ ಊರು ಮತ್ತು ಅವರೆಲ್ಲೆಲ್ಲ ವಾಸವಿದ್ರು, ಎಲ್ಲೆಲ್ಲ ಕೆಲಸ ಮಾಡ್ತಾ ಇದ್ರು ಮತ್ತು ಅವರ ಪರ್ಸನಲ್ ಲೈಫಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಮಾಹಿತಿಗಳನ್ನ ನೀಡಿದ್ದಾರೆ. ಸೊ ಇವತ್ತು ಕೂಡ ವಿಚಾರಣೆ ಮುಂದುವರೆದಿದೆ. ಗುಣಪಾಲ್ ಅವರು ವಿಚಾರಣೆ ಮಾಡ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ವಿಚಾರಣೆ ಅಂತ್ಯವಾಗುವಂತ ಸಾಧ್ಯತೆಗಳು ಕೂಡ ಇದೆ. ಇದೊಂದಾದ್ರೆ ಇನ್ನೊಂದು ಕಡೆಯಿಂದ ಆ ಚಿನ್ನಯ್ಯ, ಆರೋಪಿ ಚಿನ್ನಯ್ಯನ ವಿಚಾರಣೆ ವಿಚಾರಣೆಯನ್ನ ಕೂಡ ಪ್ಯಾರಲಲ್ ಆಗಿ ತನಿಖಾಧಿಕಾರಿ ದಯಾಮ ಅವರು ಮಾಡ್ತಾ ಇದ್ದಾರೆ. ಸೊ ಇವತ್ತು ಬೆಳಗಿನವರೆಗಿನ ಕಾರ್ಯಾಚರಣೆ ನಡೆದ್ರು ಕೂಡ ಮತ್ತೆ ಈಗ ಮಧ್ಯಾಹ್ನದ ಬಳಿಕ ದಯಾಮ ಅವರು ಎಸ್ I T ಕಚೇರಿಗೆ ಆಗಮಿಸಿರೋದು ಅನೇಕ ಕುತೂಹಲಗಳಿಗೆ ಕಾರಣವಾಗಿದೆ. ಯಾಕಂದ್ರೆ ಇವತ್ತು ಮಹಾಜರನ್ನ ಮಾಡಿ ಬೆಳಗಿನವರೆಗೆ ಆ
ಈಗ ಆದಿತ್ಯ, ಸೌಜನ್ಯ ಸುಜಾತ ಭಟ್ ಕೇಸ್ನಲ್ಲಿ ಸುಜಾತ ಭಟ್ ಕೇಸ್ನಲ್ಲಿ ಆಕೆ ಮೀಡಿಯಾಗಳಿಗೆ ಕೊಟ್ಟಂತ ಹೇಳಿಕೆಗಳಿಗೆ ತದ್ವಿರುದ್ಧವಾಗಿ ಮತ್ತೆ ಬೇರೆ ಬೇರೆ ರೀತಿಯ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಬಟ್ ಈಗ ಮೀಡಿಯಾಗಳಲ್ಲಿ ಕೊಟ್ಟಿರುವಂತಹ ಹೇಳಿಕೆಗಳಿಗೆ ದಾಖಲೆ ಕೊಡಬೇಕಾದ ಅವಶ್ಯಕತೆ ಇರಲಿಲ್ಲ ಈ ಸುಜಾತ ಭಟ್. ಬಟ್ ಇಲ್ಲಿ ತನಿಖಾಧಿಕಾರಿಗಳಿಗೆ ಕೇಳಿದ್ರೆ ಅದಕ್ಕೆ ಪೂರಕವಾದ ದಾಖಲೆಗಳನ್ನ ಇಟ್ಕೊಂಡೇ ಮಾತಾಡಬೇಕಾಗತ್ತೆ, ಬಾಯಿಗೆ ಬಂದಂಗೆ ಮಾತಾಡಕ್ಕಾಗೋದಿಲ್ಲ. ಒಂದ್ಸಲ ಹೇಳಿ ಅದನ್ನ ಇಲ್ಲ ಅಂತ ಸುಳ್ಳು, ಅದೆಲ್ಲವೂ ಸುಳ್ಳು ಅಂತ ಹೇಳಕ್ಕಾಗಲ್ಲ, ಯೂಟರ್ನ್ ಹೊಡಿಯೋಕ್ಕಾಗೋದಿಲ್ಲ. ಸೊ ಹೀಗಾಗಿ ಸುಜಾತ ಭಟ್ಗೆ ಕೆಲವಷ್ಟು ಕಾಂಟ್ರಾಡಿಕ್ಟರಿ ಸ್ಟೇಟ್ಮೆಂಟ್ಗಳಿತ್ತಲ್ಲ, ಅದೇ ಎಲ್ಲೊಂದ್ ಕಡೆ ಮುಳುವಾಗುತ್ತಾ ಅಂತ ಹೇಳಿ.
ದಶರಥ್, ಹೌದು, ಅವರು ಬಹಳ ಗಂಭೀರವಾಗಿ ಒಂದು ಆರೋಪವನ್ನ ಮಾಡಿದ್ದಾರೆ ಮತ್ತು ಆರೋಪಿತರ ಆರೋಪ ಹೊತ್ತವರನ್ನ ಕೂಡ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ, ಅವರ ಹೆಸರುಗಳನ್ನ ಕೂಡ ಹೇಳಿದ್ದಾರೆ. ಬಹಳ ಸೆನ್ಸಿಟಿವ್ ಇಶ್ಯೂ ಇದು. ಯಾಕಂದ್ರೆ ಅವರು ಹೇಳುವಂತ ಆರೋಪಗಳು ಬಹುಶಃ ಅವರು ಇವತ್ತು ರಿವರ್ಸ್ ಹೊಡೆದ್ರು ಕೂಡ ಅವತ್ತಿನ ದಿವಸಕ್ಕೆ ದೇಶದಾದ್ಯಂತ ಸಂಚಲನವನ್ನ ಸೃಷ್ಟಿ ಮಾಡಿದಂತ ಪ್ರಕರಣ. ನಮ್ಮ ವ್ಯವಸ್ಥೆಯ ವಿರುದ್ಧ, ನಮ್ಮ ರಾಜ್ಯದ ಸರ್ಕಾರದ ವಿರುದ್ಧ ಜನರು, ಹೊರಗಿನ ಜನರು ಕೂಡ, ಅಂದ್ರೆ ಹೊರ ರಾಜ್ಯದ ಜನರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸೋದಕ್ಕೆ ಇಂಥ ಒಂದು ಪ್ರಕರಣ, ಕರಳು ಹಿಂಡುವಂತ ಪ್ರಕರಣ. ಒಬ್ಬ ತಾಯಿ ಬಂದು ಸ್ಟೇಷನ್ ಮುಂದೆ ಈ ತರ ಕಣ್ಣೀರ್ ಹಾಕ್ತಾ ಇದ್ದಾರೆ, ನನ್ನ ಮಗಳು ನಾಪತ್ತೆ ಆಗಿದ್ದಾರೆ, ನಂಗೆ ಆಗ ಧೈರ್ಯ ಇರ್ಲಿಲ್ಲ, ಈಗ ಬಂದಿದ್ದೀನಿ, ಈಗ ಅವರು ಕಂಪ್ಲೇಂಟ್ ಕೊಡುವಂತ ಹೊತ್ತಿನಲ್ಲೂ ಕೂಡ ಯಾಕೊಂದು ಪಾರದರ್ಶಕ ತನಿಖೆಯನ್ನು ಇವರು ಮಾಡ್ತಾ ಇಲ್ಲ ಅನ್ನುವಂಥ ಆರೋಪ, ಆಕ್ರೋಶಗಳು ಎಲ್ಲೆಡೆಯಿಂದ ವ್ಯಕ್ತವಾಗುವ ಒಂದು ಸಂದರ್ಭ ಸರ್ಕಾರ ಒಂದು ಎಸ್ I ಟಿಯನ್ನ ಫಾರ್ಮ್ ಮಾಡುತ್ತೆ. ಈತ ಚಿನ್ನಯ್ಯ ಅನ್ನುವಂಥವನೇ ಇಲ್ಲಿ ಹೈಲೈಟ್. ಅದರ ಜೊತೆಗೆ ಸುಜಾತಾ ಭಟ್ ಪ್ರಕರಣ ಕೂಡ ಒಂದು ಬೇರೆಯದೇ ಪ್ರಕರಣ. ಈಗ ತನಿಖಾಧಿಕಾರಿ ದಯಾಮ ಅವರು ಚಿನ್ನಯ್ಯನ ಪ್ರಕರಣವನ್ನ ತನಿಖೆ ಮಾಡ್ತಾ ಇದ್ರೆ, ಗುಣಪಾಲ್ ಅವರಿಗೆ ಈ ಪ್ರಕರಣವನ್ನ ನೀಡಲಾಗಿತ್ತು. ಯಾಕಂದ್ರೆ ಇದು ಒಂದೇ ವಿಚಾರದಲ್ಲಿ ಬರುವಂತ ಪ್ರಕರಣ ಆಗಿದ್ರು ಕೂಡ ಸುಜಾತಾ ಭಟ್ ಪ್ರಕರಣವನ್ನ ಎಸ್ I T ಯಾಕೆ ಹಸ್ತಾಂತರ ಮಾಡಿದ್ರು ಕೂಡ, ಯಾಕೆ ಹಸ್ತಾಂತರ ಮಾಡಿದ್ರು ಅಂದ್ರೆ ಅಂತ ಆರೋಪವನ್ನ ಅವರು ಮಾಡಿದ್ರು, ಅಂತ ಸೆನ್ಸಿಟಿವ್ ಇಶ್ಯೂವನ್ನ ಇಟ್ಕೊಂಡು ಅವರು ಮುಂದೆ ಬಂದಿದ್ರು. ಹಾಗಾಗಿ ಇವತ್ತು ಅವರು ವಿಚಾರಣೆಗೆ ಹಾಜರಾಗ್ತಾ ಇದ್ದಾರೆ. ಅವರಿಗೆ ಪ್ರತ್ಯೇಕ ತನಿಖಾಧಿಕಾರಿಗಳನ್ನ ಕೂಡ ನೀಡಿದ್ದಾರೆ.
ಇನ್ ಕೇಸ್ ಅವರು ಮಾಡ್ತಾ ಇರುವಂತಹ ಆರೋಪ ಸುಳ್ಳು ಅನ್ನುವಂಥದ್ದು ತನಿಖಾಧಿಕಾರಿಗಳ ವಿವೇಚನೆಗೆ ಬಂದ್ರೆ, ಈಗಾಗಲೇ ಬೇರೆ ಬೇರೆ ರೀತಿಯ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ಅದು ಎಸ್ ಐ ಟಿಯ ತನಿಖೆಯ ಮೇಲೆ ಪ್ರಭಾವವನ್ನ ಬೀರೋದಿಲ್ಲ, ಅದಕ್ಕೆ ಇನ್ನೂ ಸಮಯ ಬೇಕಾಗುತ್ತೆ. ಅಲ್ಲಿವರೆಗೂ ಸುಜಾತ ಭಟ್ ಅವರು ಏನ್ ಹೇಳ್ತಾರೆ ಅದೇ ಮುಖ್ಯವಾಗುತ್ತೆ. ಇನ್ ಕೇಸ್ ಅದೇ ಆರೋಪವನ್ನ ಅವರು ಕಂಟಿನ್ಯೂ ಮಾಡ್ತಾ ಹೋದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಎಸ್ ಐ ಟಿ ತನ್ನ ತನಿಖೆಯನ್ನ ಮುಂದುವರಿಸುತ್ತೆ. ಫಾರ್ ಎಕ್ಸಾಂಪಲ್, ಆಕೆ ವೈದ್ಯಕೀಯ ವಿದ್ಯಾರ್ಥಿನಿಯಾಗಿ ಮಣಿಪಾಲದಲ್ಲಿ ಕೆ ಎಂ ಸಿಯಲ್ಲಿ ಆಕೆ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ರು ಇದ್ಲು ಅಂತ ಆ ವಿಚಾರವನ್ನ ಹೇಳಿದ್ದಾರೆ. ನಾನು ಕೋಲ್ಕತ್ತಾ ಸಿ ಬಿ I ನಲ್ಲಿ ಸ್ಟೆನೋಗ್ರಾಫರ್ ಆಗಿದೆ ಅನ್ನುವಂಥ ವಿಚಾರವನ್ನ ಹೇಳಿದ್ದಾರೆ. ಬೇರೆ ಬೇರೆ ವಿಚಾರಗಳನ್ನ ಆರೋಪಗಳನ್ನ ಮಾಡಿದ್ದಾರೆ. ನನ್ನ ಮಗಳನ್ನ ಅತ್ಯಾಚಾರ ಮಾಡಿ ಕೊಳಲ್ಪಡಲ್ ಕೊಲೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಎರಡ್ ಸಾವಿರದ ಮೂರರಲ್ಲಿ ನಾನು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ದೂರು ನೀಡೋಕೆ ಬಂದ್ರು ಕೂಡ ಅದನ್ನ ಸ್ವೀಕರಿಸಿಲ್ಲ ಅನ್ನುವಂಥದ್ದನ್ನ ಕೂಡ ಹೇಳಿದ್ದಾರೆ. ಸೇಮ್ ಟು ಸೇಮ್ ಏನು ಅವರು ದಕ್ಷಿಣ ಕನ್ನಡ ಎಸ್ ಪಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೋ ಅದೇ ವಿಚಾರವನ್ನ ಇಟ್ಟುಕೊಂಡು ಮತ್ತೆ ಅದನ್ನೇ ಗಟ್ಟಿ ಹಿಡ್ಕೊಂಡ್ರೆ ಎಸ್ ಐ ಟಿ ಅದನ್ನ ಕೂಡ ಅಲ್ಲಗಳೆಯೋದಿಲ್ಲ, ಅದನ್ನ ಕೂಡ ಕ್ರಾಸ್ ಚೆಕ್ ಮಾಡೇ ಮಾಡ್ತಾರೆ. ಇನ್ ಕೇಸ್ ಅಲ್ಲೇ ಅದು ಸುಳ್ಳು ಅನ್ನುವಂಥದ್ದು ಏನಾದ್ರೂ ಸಾಬೀತಾದ್ರೆ ಸೇಮ್ ಚಿನ್ನಯ್ಯನಿಗೆ ಏನೋ ಒಂದು ಸಮಸ್ಯೆ ಎದುರಾಯ್ತು, ಆತ ಯಾವ ತರ ಬಂಧನಕ್ಕೆ ಒಳಗಾದ್ನೋ ಅದೇ ಮಾದರಿಯಲ್ಲಿ ಅದೇ ಸೆಕ್ಷನ್ ಗಳನ್ನ ಸುಜಾತಾ ಭಟ್ ಅವರ ಮೇಲೆ ಹಾಕಿಯೂ ಕೂಡ ಅವರನ್ನ ಬಂಧಿಸುವಂತ ಸಾಧ್ಯತೆಗಳು ಕೂಡ ಇದೆ. ಈ ಎಲ್ಲ.
ಎಸ್ ಎಸ್ ಹಾಗೆ ಸಂಪರ್ಕದಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಅಪ್ಡೇಟ್ ಸಿಗ್ತಾ ಇದೆ. ಸಂಪೂರ್ಣ ಪ್ರಕರಣದ ದಿಕ್ಕೇ ಬದಲಾಗ್ತಾ ಇದೆಯಾ ಇಲ್ಲಿ ಅಂತ ಹೇಳಿ. ನೇತ್ರಾವತಿ ನದಿ ತೀರದಲ್ಲಿ ಶವಗಳ ಹೂತಿಟ್ಟಿರುವ ಆರೋಪ ಪ್ರಕರಣದಲ್ಲಿ ತನಿಖೆಯ ದಿಕ್ಕು ಬದಲಿಸಿದೆಯಾ ಎಸ್ I T? ಈ ಹಿಂದೆ ದಾಖಲಾಗಿದ್ದಂತ ಸೆಕ್ಷನ್ ಅನ್ನ ಕೈ ಬಿಟ್ಟಿದೆ ಅಂತ ಹೇಳಿ ಮಾಹಿತಿ ಸಿಗ್ತಾ ಇದೆ. ಈಗ ಎಸ್ I T ಯಾವ ದಿಕ್ಕಿನಲ್ಲಿ ತನಿಖೆ ನಡೆಸ್ತಾ ಇದೆ ಅನ್ನುವ ಪ್ರಶ್ನೆ ಮೂಡ್ತಾ ಇದೆ. ಯಾವ ಕಾರಣಕ್ಕೆ ಚಿನ್ನಯ್ಯನನ್ನ ಬಂಧನ ಮಾಡಿ ಮತ್ತು ತನಿಖೆಯನ್ನ ಮಾಡ್ತಾ ಇದೆ? ಈಗ ಪ್ರಕರಣದ ಎ ಒನ್ ಯಾರು? ಈ ಹಿಂದೆ ದೂರುದಾರನಾಗಿದ್ದಂಥ ಚಿನ್ನಯ್ಯ ದಾಖಲಾಗಿದ್ದಂಥ ಕೇಸ್ ಒಂದು ಕಪೋಲ ಕಲ್ಪಿತ ಷಡ್ಯಂತ್ರ. ಈಗ ಎ ಒನ್ ಆತ. ನ್ಯಾಯಾಲಯಕ್ಕೆ ಅಧಿಕೃತ ಮಾಹಿತಿಯನ್ನ ನೀಡಿದೆ ಎಸ್ I T. Court ಅನುಮತಿಯನ್ನ ಪಡೆದು ಹತ್ತು ಬಿ ಎನ್ ಎಸ್ ಸೆಕ್ಷನ್ ಅಡಿಯಲ್ಲಿ ತನಿಖೆಯನ್ನ ಮಾಡಲಾಗ್ತಾ ಇದೆ. ಈ ಹಿಂದೆ ಆತ ದೂರುದಾರ ಆಗಿದ್ದ, ಈಗ ಆರೋಪಿಯಾಗಿದ್ದಾನೆ. ಆತ ಸಾಕ್ಷ್ಯಗಳನ್ನು ಕಲೆ ಹಾಕುವ ನಿಟ್ಟಿನಲ್ಲಿ ಎಸ್ I ಟಿಗೆ ಮಾಹಿತಿಯನ್ನು ಕೊಡ್ತಾ ಇದ್ದ. ಬಟ್ ಈಗ ಮಾಹಿತಿದಾರನೂ ಅಲ್ಲ, ದೂರುದಾರನೂ ಅಲ್ಲ, ಒಬ್ಬ ಆರೋಪಿ. ಅದನ್ನ ಕೋರ್ಟಿಗೆ ಮಾಹಿತಿಯನ್ನ ಕೊಟ್ಟೆ ಆತನನ್ನ ವಶಕ್ಕೆ ಪಡೆದುಕೊಂಡೆ ವಿಚಾರಣೆಯನ್ನ ಮಾಡ್ತಾ ಇದೆ. ಇಂದು ಆರಂಭದಲ್ಲಿ ಆರಂಭದಲ್ಲಿ ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿದ್ದಾರೆ ಎನ್ನುವ ಕಾರಣಕ್ಕಾಗಿ ಅಥವಾ ಆ ರೀತಿ ಮಾಹಿತಿ ಇದ್ದ ಕಾರಣಕ್ಕಾಗಿ ಅಲ್ಲಿ ನೂರಾರು ಕೊಲೆಗಳು ನಡೆದಿರಬಹುದು, ಅತ್ಯಾಚಾರ ನಡೆದಿರಬಹುದು. ಆ ಅಸ್ಥಿಪಂಜರವನ್ನ, ಕಳೆಬರವನ್ನ ಪತ್ತೆ ಹಚ್ಚಿ ಅದರ ಮೂಲಕ ತಪ್ಪಿತಸ್ಥರನ್ನ ಹುಡುಕುವ ನಿಟ್ಟಿನಲ್ಲಿ ಎಸ್ I T ಹೋಗ್ತಾ ಇತ್ತು. ಬಟ್ ಈಗ ದಿಕ್ಕು ಬದಲಾದಂತೆ ಕಾಣಿಸ್ತಾ ಇದೆ. ಚಿನ್ನಯ್ಯನ ಡ್ರಾಮಾ, ಚಿನ್ನಯ್ಯನ ಆ ಬುರುಡೆ ಕಥೆಗಳೆಲ್ಲವೂ ಕೂಡ ರಿವೀಲ್ ಆಗ್ತಾ ಹೋಗ್ತಾ ಇದೆ. ಬಟ್ ಕಾನೂನಿನ ಅಡಿಯಲ್ಲಿ ಆತ ಹೇಳಿದ ತಕ್ಷಣ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಕೋರ್ಟ್ನ ಅನುಮತಿಯನ್ನು ಪಡೆದುಕೊಂಡು ಅಥವಾ ಕೋರ್ಟ್ಗೆ ಮಾಹಿತಿಯನ್ನು ನೀಡಿ ಈತನನ್ನ ಆರೋಪಿಯನ್ನೇ ಮಾಡಲಾಗಿದೆ. ಎಸ್, ಮಾಹಿತಿಯನ್ನು ನೀಡ್ತಾ ಇದ್ರು ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಆತ ಸಾಕ್ಷಿದಾರ ಅಥವಾ ದೂರುದಾರ ಆಗಿದ್ದ ಸಂದರ್ಭದಲ್ಲಿಯೇ ಬೇರೆ, ಈಗ ಆತ ಆರೋಪಿಯಾಗಿದ್ದಾನೆ. ಈಗ ದಿಕ್ಕು ಸಂಪೂರ್ಣವಾಗಿ ಬದಲಾಗಿದೆ. ಹಿಂದೆ ಹೂತಿಟ್ಟ ಶವಗಳ ಕಳೆಬರಹವನ್ನು ಅಥವಾ ಹೂತಿಟ್ಟ ಶವಗಳ ಮೂಳೆಗಳನ್ನು ಹುಡುಕುವ ನಿಟ್ಟಿನಲ್ಲಿ ಎಸ್ I T ಹೋಗ್ತಾ ಇತ್ತು. ಅದಕ್ಕೆ ಕಾರಣವಾದಂಥವ್ರು ಯಾರು ಅನ್ನುವ ಪತ್ತೆ ಹಚ್ಚುವಂತ ಕೆಲಸಕ್ಕೆ ಹೋಗ್ತಾ ಇತ್ತು. ಈಗ ಸಂಪೂರ್ಣ ದಿಕ್ಕೇ ಬದಲಾಗಿದೆ ಅಂತ ಅನ್ಸೋದಿಲ್ವಾ?
ಆ ದಶರಥ್, ಹೌದು, ಯಾವಾಗ ಈಗ ಚಿನ್ನಯ್ಯನ ಬಂಧನವಾಯಿತು, ಆತ ಸುಳ್ಳು ಸಾಕ್ಷ್ಯಗಳನ್ನ ಹೇಳಿದ್ದ ಅಥವಾ ಸುಳ್ಳು ಕಥೆಯನ್ನ ಕಟ್ಟಿದ್ದ ಅನ್ನೋ ಕಾರಣಕ್ಕೆ ಆತನ ಬಂಧನವಾಯಿತು ಅಂತ ಹೇಳಿದ ಸಂದರ್ಭ ಈ ವಿಚಾರದ ಬಗ್ಗೆ ಕೂಡ ಸಾಕಷ್ಟು ಜನ ಟೀಕೆ ಮಾಡಿದ್ದು ಇದೆ. ಅವ್ರು ಅರೆಸ್ಟ್ ಮಾಡಿರೋದು ಬೇರೆ ಕಾರಣಕ್ಕೆ, ಇಲ್ಲಿ ಪ್ರಸಾರವಾಗ್ತಾ ಇರೋದೇ ಬೇರೆ ಕಾರಣ ಅನ್ನುವಂಥ ರೀತಿಯಲ್ಲಿ. ಆದ್ರೆ ಬಹುಶಃ ಸೆಕ್ಷನ್ಗಳನ್ನ ನೋಡಿದ ಸಂದರ್ಭ ನಿಜಕ್ಕೂ ಕೂಡ ಶಾಕ್ ಆಗುತ್ತೆ. ಯಾಕಂದ್ರೆ ಒಂದಲ್ಲ ಎರಡಲ್ಲ ಹತ್ತು ಸೆಕ್ಷನ್ಗಳನ್ನ ಹಾಕಿದ್ದಾರೆ. ಅದರಲ್ಲೂ ಕೂಡ ಓವರ್ ಆಲ್ ಆಗಿ ಸೆಕ್ಷನ್ ನ ಕನ್ಕ್ಲೂಷನ್ ಏನು ಅಂದ್ರೆ ಫೋರ್ಜರಿ, ಅಂದ್ರೆ ಫ್ರಾಡ್, ಯಾವ ತರ ಒಂದು ಸುಳ್ಳು ಸಾಕ್ಷ್ಯವನ್ನ ಸೃಷ್ಟಿ ಮಾಡೋದು, ಯಾರದ್ದೋ ಒಂದು ಮಾನಹಾನಿ ಮಾಡೋದಕ್ಕೆ ಸುಳ್ಳು ಸಾಕ್ಷ್ಯಗಳನ್ನ ಕ್ರಿಯೇಟ್ ಮಾಡೋದು, ಈ ರೀತಿಯ ಸೆಕ್ಷನ್ಗಳನ್ನ ಎಸ್ I T ಅಧಿಕಾರಿಗಳನ್ನ ಹಾಕಿ ಆತ ಎಸ್ I T ಅಧಿಕಾರಿಗಳು ಹಾಕಿ ಆತನನ್ನ ದೂರುದಾರನಿಂದ ಈಗ ಆರೋಪಿಯಾಗಿ ಮಾಡಿದ್ದಾರೆ. ನ್ಯಾಯಾಲಯಕ್ಕೆ ಅದನ್ನ ಸಲ್ಲಿಕೆ ಮಾಡಿದ್ದಾರೆ. B N S three three six ಇಂದ ಹಿಡಿದು ಪ್ರಬಲವಾಗಿ ಅಂದ್ರೆ ಫೋರ್ಜರಿಯನ್ನ ಪ್ರತಿಪಾದಿಸುವಂತಹ ಸೆಕ್ಷನ್ಗಳು ಏನಿದೆ ಅದೆಲ್ಲವನ್ನ ಹತ್ತು ಸೆಕ್ಷನ್ಗಳನ್ನ ಹಾಕಿದ್ದಾರೆ. ಇಲ್ಲಿ ಗರಿಷ್ಠ ಶಿಕ್ಷೆಯನ್ನ ನೋಡೋದಾದ್ರೂ ಕೂಡ ಏಳು ವರ್ಷದ ಶಿಕ್ಷೆ ಇದರಲ್ಲಿ ಇರುವಂತದನ್ನ ಗಮನಿಸಬಹುದು. ಸೊ ಅಧಿಕಾರಿಗಳು ಹಾಕಿರುವಂತಹ ಸೆಕ್ಷನ್ ನ ಆಧಾರದಲ್ಲಿ ಏನು ಇಷ್ಟು ದಿನ ಎಲ್ಲ ಆರೋಪಗಳನ್ನ ಮಾಡ್ಲಾಗ್ತಾ ಇತ್ತು ಅದೆಲ್ಲವೂ ಕೂಡ ಸುಳ್ಳು. ಅಂದ್ರೆ ಇಲ್ಲಿ ತನಕ ಆತ ತಂದುಕೊಟ್ಟಂತಹ ಬುರುಡೆ ಕಾರಣದಿಂದಲೇ ಆತನಿಗೆ ಸಂಕಷ್ಟ ಎದುರಾಗಿದೆ ಅನ್ನುವಂತಹ ರೀತಿಯ ವಿಚಾರಗಳು ಇತ್ತು. ಆದರೆ ಓವರ್ ಆಲ್ ಆಗಿ ಈಗ ಹದಿನೇಳು ಜಾಗಗಳನ್ನ ಆತ ಏನು ಉತ್ಖನನ ಮಾಡಿದಾನೋ ಅದರಲ್ಲಿ ಆತ ಹೇಳಿರುವಂತಹ ಹೇಳಿಕೆಗಳು, ಮಾಡಿರುವಂತಹ ಆರೋಪಗಳು ಸುಳ್ಳು ಅನ್ನೋದನ್ನ ಈ ಎಲ್ಲ ಸೆಕ್ಷನ್ಗಳು ಸದ್ಯ ಬಿಂಬಿಸ್ತಾ ಇದೆ. ಈ ಅನಾಮಿಕ ದೂರುದಾರರಿಗೆ ನಿಜಕ್ಕೂ ಕೂಡ ಈ ಪ್ರಕರಣ ಅಥವಾ ಇದು ಸಾಬೀತಾಯಿತು ಅಂತ ಅಂದ್ರೆ ಅಂದ್ರೆ ಈತ ಮಾಡಿರುವಂತದ್ದು ಸುಳ್ಳು ಆರೋಪ, ಇದೆಲ್ಲವೂ ಕೂಡ ಕಪೋಕಲ್ಪಿತ ಕಥೆಗಳು ಮತ್ತು ಇದೊಂದು ಎಜೆಂಡಾ ಪ್ರೊಪಗಂಡ ಅನ್ನುವಂಥದ್ದೆಲ್ಲಾದ್ರೂ ಪ್ರೂವ್ ಆಯಿತು ಅಂದ್ರೆ ನಿಜಕ್ಕೂ ಕೂಡ ಈತನಿಗೆ ಕಠಿಣಾದಿ ಕಠಿಣ ಶಿಕ್ಷೆ ಆಗುವಂತಹ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಅದಕ್ಕೆ ಬೇಕಾದಂತಹ ಸೆಕ್ಷನ್ಗಳನ್ನು ಕೂಡ ಹಾಕಿದ್ದಾರೆ. ಪ್ರಬಲ ಸಾಕ್ಷ್ಯಗಳನ್ನು ಸಂಗ್ರಹಿಸುವಂತ ಕೆಲಸದಲ್ಲೂ ಕೂಡ ಎಸ್ I T ಇದ್ದಾರೆ. ಹಾಗಾಗಿ ಕೇವಲ ಚಿನ್ನಯ್ಯ ಮಾತ್ರ ಅಲ್ಲ, ಇನ್ ಕೇಸ್ ಆತನ ಹಿಂದೆ ಯಾರಾದ್ರೂ ಪ್ರಬಲವಾಗಿ ಸೂತ್ರಧಾರಿಗಳು ಇದ್ರೆ, ಆತನಿಗೆ ಗೈಡ್ ಮಾಡ್ತಾ ಇರುವಂತವರಿದ್ರೆ, ಮಾಸ್ಟರ್ ಮೈಂಡ್ಗಳು ಇದ್ರೆ ಅವ್ರಿಗೂ ಕೂಡ ಈ ಸೆಕ್ಷನ್ಗಳು ಅನ್ವಯವಾಗುವಂತ ಎಲ್ಲ ಲಕ್ಷಣಗಳು ಇದೆ. ಇಲ್ಲಿ ಆತ ಫೇಕ್ ಬುರುಡೆಯನ್ನ ತಂದಿದ್ದ, ಸೊ ಅದರ ಆಧಾರದಲ್ಲಿ ಈಗ ಹಾಕಿರುವಂತಹ ಸೆಕ್ಷನ್ಗಳು ಇದು. ಫೋರ್ಜರಿ ಮಾಡಿದ್ದಾರೆ, ಸುಳ್ಳು ಸಾಕ್ಷ್ಯವನ್ನ ನಿರ್ಮಾಣ ಮಾಡಿದ್ದಾರೆ, ಅದರ ಮೂಲಕ ಯಾರಿಗೂ ಅಪಕೀರ್ತಿ ಚ್ಯುತಿಯನ್ನ ತರುವಂತ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತ ರೀತಿಯ ಸೆಕ್ಷನ್ಗಳನ್ನ ಹಾಕಿದ್ದಾರೆ. ಆತನಿಗೆ ಬಹಳ ಕಠಿಣವಾಗಿರುವಂತಹ ಸೆಕ್ಷನ್ಗಳು ಇದು. ಆ ಮುಂದೆ ಎಸ್ I T ಸಂಬಂಧಪಟ್ಟ ಹಾಗೆ ಯಾವ ರೀತಿಯ ಸಾಕ್ಷ್ಯಗಳನ್ನ ಕಲೆ ಹಾಕುತ್ತೆ, ಇದು ಕೂಡ ಸದ್ಯ ಕುತೂಹಲ ಕಾರಣವಾಗಿದೆ. Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.